ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೀವು ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಮಾರ್ಕೆಟಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಈ ವಿಡಿಯೋದಲ್ಲಿ ನಾವು ಇವತ್ತಿನ ಡೌನ್ ಫಾಲ್ ಹಿಂದಿನ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ಆರ್ನೂರ ಹದಿನಾರು ಪಾಯಿಂಟ್ಸ್ ಅಥವಾ zero point eight three percent down fall ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗೇ ಇತ್ತು, ಅಂದ್ರೆ ಆಲ್ಮೋಸ್ಟ್ ಪಾಸಿಟಿವ್ ಆಗಿ ಓಪನ್ ಆಯ್ತು. ನೋಡಬಹುದು ಎಪ್ಪತ್ನಾಲ್ಕು ಸಾವಿರದ ನೂರ ಹತ್ತೊಂಬತ್ತಕ್ಕೆ ಕ್ಲೋಸ್ ಆಗಿತ್ತು, ಆದ್ರೆ ಓಪನ್ ಆಗಿದ್ದು ನೂರ ಎಪ್ಪತ್ತೈದಕ್ಕೆ. ಸೊ ಪಾಸಿಟಿವ್ ಆಗಿ ಓಪನ್ ಆಯ್ತು. ಅದ್ರ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಆಯ್ತು. ಒಳ್ಳೆ ಪ್ರಮಾಣದ ರಿಕವರಿ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬರಲೇ ಇಲ್ಲ. ಸೊ ಕಂಟಿನ್ಯೂಸ್ ಆಗಿ ಡೌನ್ ಆಯ್ತು. ಎಸ್ಪೆಷಲಿ ಕೊನೆಯಲ್ಲಿ ಸ್ಪೈಕ್ ಕಂಡು ಬಂತು, ಆದ್ರೆ ಇಮಿಡಿಯೇಟ್ಲಿ ಅದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಕೂಡ ಕಂಡು ಬಂತು. ಓವರ್ ಆಲ್ ಆರ್ನೂರ ಹದಿನಾರು ಪಾಯಿಂಟ್ಸ್ ಡೌನ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಡ್ತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಒನ್ ಸಿಕ್ಸ್ಟಿ ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಇಲ್ಲೂ ಕೂಡ ಚೆನ್ನಾಗೇ ಇತ್ತು, ಪಾಸಿಟಿವ್ ಆಗಿ ಓಪನ್ ಆಯ್ತು. ಅದರ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಆಗ್ತಾ ಹೋಯ್ತು. ಕೊನೆಯಲ್ಲಿ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಕಂಡು ಬಂತು. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಒಂದ್ಸಲ ಗಮನ ಕೊಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು more than one percent down fall ಕಂಡು ಬಂದಿದೆ. ಆಟೋದಲ್ಲಿ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ, ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಮೋರ್ ದೆನ್ ಹಾಫ್ ಪರ್ಸೆಂಟ್ ಇದೆ. ಎಫ್ ಎಂ ಸಿ ಜಿ ಕೂಡ more than half percent, I T ಕೂಡ ಇವತ್ತು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೀಡಿಯಾ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಬಿದ್ದಿದೆ. ಮೆಟಲ್ ಕೂಡ ಡೌನ್ ಇದೆ. ಫಾರ್ಮಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ನೋಡಬಹುದು ಮೋರ್ ದೆನ್ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ, realty one percent. Health care ಇವತ್ತು ಪರವಾಗಿಲ್ಲ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಡೌನ್ ಇದೆ. Nifty oil and gas more than one percent down ಇದೆ. ಆಲ್ಮೋಸ್ಟ್ ಮೆಜಾರಿಟಿ ಸೆಕ್ಟೋರಲ್ ಇಂಡೈಸಸ್ ಗಳು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಜೊತೆಗೆ ನಾವು ಮೈಕ್ರೋ ಕ್ಯಾಪ್ ಇಂಡೆಕ್ಸ್ ಅನ್ನು ನೋಡಬಹುದು, ಹತ್ತತ್ರ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಆಗಿದೆ. ಹಾಗೆ ನಾವು ಸ್ಮಾಲ್ ಕ್ಯಾಪ್ ಗೆ ಬಂದ್ರೆ ನೋಡಬಹುದು ಮೂರು ಪರ್ಸೆಂಟ್, ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲಿ ಟೂ ಪರ್ಸೆಂಟ್, ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ almost two percent, small cap hundred ಅಲ್ಲಿ ಟೂ ಪರ್ಸೆಂಟ್. ಸೊ ಇವತ್ತು ಕೂಡ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ. ಲಾಸ್ಟ್ ವೀಕ್ ಅಲ್ಲೂ ಕೂಡ ಒಂದೇ ದಿನ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಮಿಡ್ ಕ್ಯಾಪ್ ಅಲ್ಲಿ ನೋಡಿದ್ರೆ ಅಷ್ಟೇನು ದೊಡ್ಡ ಮಟ್ಟದ ಡೌನ್ ಫಾಲ್ ಇವತ್ತು ಕಂಡು ಬರಲಿಲ್ಲ. ಬಟ್ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಕಂಡು ಬಂತು. ಅಗೇನ್ ಇವತ್ತು ಕೂಡ ಎಲ್ಲರ ಪೋರ್ಟ್ಫೋಲಿಯೋ ಕೂಡ ನೆಗೆಟಿವ್ ಆಗಿ ಇರುವಂತಹ ಚಾನ್ಸಸ್ ಜಾಸ್ತಿ ಇದೆ. ಸೊ ನಿಮ್ಮ ಪೋರ್ಟ್ಫೋಲಿಯೋ ಎಷ್ಟು ಡೌನ್ ಇದೆ ಇವತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಅಥವಾ ಪಾಸಿಟಿವ್ ಇದ್ರೆ ಅದನ್ನು ಕೂಡ ತಿಳಿಸಿ. ಸೊ ಅಗೇನ್ ಇವತ್ತಿನ ಮಾರ್ಕೆಟ್ ಡೌನ್ ಫಾಲ್ ಗೆ ಮೇಜರ್ ರೀಸನ್ ಯಾವ್ದಾಗಿರ್ಬೋದು ಅಂತ ನೋಡೋದಾದ್ರೆ ಅದಕ್ಕೆ ಖಂಡಿತ ನಿಫ್ಟಿ ಬ್ಯಾಂಕ್ಸ್ ಹಾಗೂ ನಿಫ್ಟಿ ಪಿ ಎಸ್ ಯು ಬ್ಯಾಂಕ್ಗಳು ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಈ ಎರಡು ಸೆಕ್ಟರ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣವನ್ನ ನಾನು ಈಗಾಗಲೇ ಶನಿವಾರದ ವಿಡಿಯೋದಲ್ಲಿ ಅಂದ್ಕೊಳ್ತೀನಿ, ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇನ್ ಕೇಸ್ ನೀವು ನಾವು ವಿಡಿಯೋ ಸೆಕ್ಷನ್ ಹೋದ್ರೆ ಅಲ್ಲಿ ನೋಡ್ಬೋದು, ಆರ್ ಬಿ ಐ ನಂತರ ಈಗ ಎಫ್ ಎಂ ಫೀಲ್ಡ್ಗೆ ಇಳಿದಿದೆ ಅಂತ ಒಂದು ತಮ್ನೈಲ್ ಹಾಕಿ ವಿಡಿಯೋ ಹಾಕಿದೆ. ಫೈನಾನ್ಸ್ ಮಿನಿಸ್ಟ್ರಿ ಎಫ್ ಎಂ ಅಂದ್ರೆ. ಸೊ ಅದರಲ್ಲಿ ಪಿ ಎಸ್ ಯು ಬ್ಯಾಂಕ್ಗಳ ಮೇಲೆ ಕಣ್ಣಿಟ್ಕೊಂಡು ಫೈನಾನ್ಸ್ ಮಿನಿಸ್ಟ್ರಿ ಕುಂತಿದೆ. ಬ್ಯಾಂಕ್ಗಳಿಗೆ ಕೆಲವೊಂದು ಡೀಟೇಲ್ಸ್ ಅನ್ನು ಕೂಡ ಕೇಳಿದೆ, ಆಡಿಟಿಂಗ್ ಮಾಡ್ಲಿಕ್ಕೂ ಕೂಡ ಹೇಳಿತ್ತು. ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟಂತೆ last two years gold loan accounts ಅನ್ನ ಆಡಿಟ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿತ್ತು ಫೈನಾನ್ಸ್ ಮಿನಿಸ್ಟ್ರಿ. ಯಾಕಂದ್ರೆ ಅಲ್ಲಿ ಏನೋ ಸಮಸ್ಯೆಗಳನ್ನ ಐಡೆಂಟಿಫೈ ಮಾಡಿದೆ, ಇಲ್ಲೇನೋ ಹೆಚ್ಚು ಕಡಿಮೆ ಆಗ್ತಾ ಇದೆ ಅನ್ನುವಂತ ಡೌಟ್ಸ್ ಫಿನಾನ್ಸ್ ಮಿನಿಸ್ಟ್ರಿಗೆ ಬಂದಿದೆ. ಸೊ ಹಾಗಾಗಿ ಪಿ ಎಸ್ ಯು ಬ್ಯಾಂಕ್ ಗಳನ್ನ ಇದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟಂತೆ ಅಕೌಂಟ್ಸ್ ಗಳನ್ನ ಆಡಿಟ್ ಮಾಡ್ಲಿಕ್ಕೂ ಕೂಡ ಆರ್ಡರ್ ಮಾಡಿದೆ. ಸೊ ಆಲ್ಮೋಸ್ಟ್ ಇದೇ ಮೇಜರ್ ರೋಲ್ ಅನ್ನ ಇವತ್ತಿನ ಡೌನ್ ಫಾಲ್ ಅಲ್ಲಿ ಪ್ಲೇ ಮಾಡಿರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಇವತ್ತಿನ ನಿಫ್ಟಿ ಪಿ ಎಸ್ ಯು ಬ್ಯಾಂಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒಂದೇ ಒಂದು ಮಾತ್ರ ಇಂಡಿಯನ್ ಬ್ಯಾಂಕ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಉಳಿದಂತೆ ಮಹಾರಾಷ್ಟ್ರ ಬ್ಯಾಂಕ್ ನೋಡಬಹುದು one percent, P N B more than one percent. ಹಾಗೆ ನಾವು ಹೀಗೆ ಬಂದ್ರೆ two percent, three percent, up to four point six percent ವರೆಗೂ ಸ್ಟಾಕ್ಗಳು ಬಿದ್ದಿದ್ದಾವೆ. So more than one percent up to four and half percent ವರೆಗೂ ಸ್ಟಾಕ್ಗಳು ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ಜೊತೆಗೆ ನಾವು ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ಹನ್ನೆರಡು ಸ್ಟಾಕ್ ಅಲ್ಲಿ ಒಂದು ಮಾತ್ರ ಪಾಸಿಟಿವ್ ಇದೆ, ಇನ್ನೆಲ್ಲಾನು ಕೂಡ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. A U small finance bank ಮಾತ್ರ ಎರಡೂವರೆ ಪರ್ಸೆಂಟ್ ಹತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. I D F C down ಇದೆ, ಆಕ್ಸಿಸ್ ಬ್ಯಾಂಕ್ ಡೌನ್ ಇದೆ, federal bank, I C I C I bank, P N B, Kotak Mahindra, H D F C bank ಅಲ್ಲಂತೂ more than one percent down fall ಇದೆ. Bank of Baroda, Bandhan bank, IndusInd, S B I. So S B I ಕೂಡ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಡೌನ್ ಫಾಲ್ ಇದೆ. ಇದಕ್ಕೆ ಕಾರಣ ಇನ್ನೂ ಒಂದಿದೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಲೆಕ್ಟೋರಲ್ ಬಾಂಡ್ಸ್ ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡೀತಿದೆ. ಎಸ್ ಬಿ ಐ ಸಮಯ ಕೇಳ್ತಾ ಇದೆ, ಸುಪ್ರೀಂ ಕೋರ್ಟ್ ಯಾಕೆ ನಿಮ್ಗೆ ಎಕ್ಸ್ಟ್ರಾ ಸಮಯ ಬೇಕು ಅಂತ ಕೇಳ್ತಿದೆ. ಸೊ ಈ ರೀತಿ ಸಾಕಷ್ಟು ಹಗ್ಗಜಗ್ಗಾಟಗಳು ನಡೀತಿದೆ. ಅದನ್ನ ನೀವಿಲ್ಲೇ ನೋಡಬಹುದು ಹೆಡ್ಲೈನ್ಸ್ ಗಳಲ್ಲೇನೋ. Electoral bonds, Supreme Court nixes S B I plea for more time to provide details. ಅಂದ್ರೆ ಸುಪ್ರೀಂ ಕೋರ್ಟ್ ಕೇಳ್ತಾ ಇರೋದು ಕೆಲವೊಂದು ಡೀಟೇಲ್ಸ್ ಅನ್ನ, ಅಂದ್ರೆ ನೀವು ಎಲೆಕ್ಟೋರಲ್ ಬಾಂಡ್ಸ್ ತಗೊಂಡ್ರೆ ಯಾರು ಕೊಡ್ತಿದ್ದಾರೆ, ಯಾಕೆ ಕೊಡ್ತಿದ್ದಾರೆ ಅನ್ನೋದನ್ನ ಡೀಟೇಲ್ಸ್ ಕೊಡಬೇಕು ಅಂತ ಕೇಳ್ತಿದೆ. ಸೊ ಅದಕ್ಕೆ ಎಕ್ಸ್ಟ್ರಾ ಟೈಮ್ ಕೇಳ್ತಾ ಇದೆ ಎಸ್ ಬಿ ಐ. ಹೀಗೆ ಹಗ್ಗ ಜಗ್ಗಾಟಗಳು ನಡೀತಾ ಇದೆ. ಹಾಗಾಗಿ ಎಸ್ ಬಿ ಐ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ. ಇದು ನಾರ್ಮಲ್ ಅಂತಾನೆ ಅಂದ್ಕೊಳ್ಬಹುದು, ಯಾಕೆಂದ್ರೆ ಇದರಿಂದ ಏನ್ ಕಂಪನಿಗೆ ಲಾಸ್ ಆಗೋದಿಲ್ಲ ಅಥವಾ ಮುಚ್ಕೊಂಡು ಹೋಗೋದಿಲ್ಲ. ಬಟ್ ಒಂದು ರೀಸನ್ ಅಂಡರ್ ಪರ್ಫಾರ್ಮ್ ಮಾಡ್ಲಿಕ್ಕೆ. ಹಾಗೆ ಉಳಿದಂತೆ ಪಿ ಎಸ್ ಯು ಬ್ಯಾಂಕ್ಗಳ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಅಂತ ನಿಮ್ಗೆ ಈಗಾಗಲೇ ಗೊತ್ತಿತ್ತು, ಮೊನ್ನೆನೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ನಂತರ ನಾವು ಇಲ್ಲಿ ಇನ್ನೊಂದು ನ್ಯೂಸ್ ಅನ್ನ ನೋಡಬಹುದು. Banking stocks pull market down, analyst see Nifty heading to twenty three thousand soon. So ಇವತ್ತು ಬ್ಯಾಂಕಿಂಗ್ ಸ್ಟಾಕ್ಗಳು ಮಾರ್ಕೆಟ್ ಅನ್ನ ಕೆಳಗಡೆ ತಗೊಂಡೋಗಿದಾವೆ. ಆದ್ರೆ ಅನಲಿಸ್ಟ್ ಹೇಳ್ತಾ ಇರೋದು ಅಥವಾ ಅವರ ಒಪಿನಿಯನ್ ನೋಡಬಹುದು, ಇಷ್ಟರಲ್ಲೇ ಇಪ್ಪತ್ತ್ ಮೂರ್ ಸಾವಿರ ಟಚ್ ಮಾಡುತ್ತೆ ನಿಫ್ಟಿ ಅಂತ ಹೇಳ್ತಿದ್ದಾರೆ. ಸೊ ಇವಾಗ ಎಲ್ಲಿದೆ? ಇಪ್ಪತ್ತೆರಡು ಸಾವಿರದ ಮುನ್ನೂರ ಇದೆ. ಅಂದ್ರೆ ಇನ್ನು ಸೆವೆನ್ ಹಂಡ್ರೆಡ್ ಪಾಯಿಂಟ್ಸ್ ರ್ಯಾಲಿ ಬರಬೇಕು ಇವರ ಟಾರ್ಗೆಟ್ ಅನ್ನು ಅಚೀವ್ ಮಾಡಬೇಕು ಅಂತಂದ್ರೆ. ಸೊ ಅದಕ್ಕೆ ಕಾರಣಗಳನ್ನು ಕೂಡ ಇವರು ಕೊಡ್ತಿದ್ದಾರೆ. ಸೊ ನೀವು ಇಲ್ಲೇ ನೋಡಬಹುದು, analyst the market will continue to scale new highs amid hopes of short covering in index futures by foreign and domestic investors. ಅಂದ್ರೆ ಅವರು ಯಾಕೆ ಈ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದಾರೆ ಅಂತಂದ್ರೆ, ಶಾರ್ಟ್ ಕವರಿಂಗ್ ಇಂಡೆಕ್ಸ್ ಫ್ಯೂಚರ್ಸ್ ಅಲ್ಲಿ ಶಾರ್ಟ್ ಪೊಸಿಷನ್ಸ್ ಜಾಸ್ತಿ ಇದೆ. ಶಾರ್ಟ್ ಪೊಸಿಷನ್ಸ್ ಕವರ್ ಮಾಡ್ಲಿಕ್ಕೆ ಬೈ ಮಾಡ್ಬೇಕಾಗುತ್ತೆ. ಸೊ ಬೈ ಮಾಡಿದಾಗ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು. ಆ ಪಾಯಿಂಟ್ ಅನ್ನ ಇಟ್ಕೊಂಡು ಇಪ್ಪತ್ತ್ ಮೂರ್ ಸಾವಿರ ಟಚ್ ಆಗೋ ಟಾರ್ಗೆಟ್ ಅನ್ನ ಇವರು ಕೊಡ್ತಿದ್ದಾರೆ. ಇದು ಖಂಡಿತ ಇವತ್ತಲ್ಲ ನಾಳೆ ಅಚೀವ್ ಆಗುತ್ತೆ. ಇಪ್ಪತ್ಮೂರು ಹೋಗುತ್ತೆ, ಇಪ್ಪತ್ನಾಲ್ಕು ಹೋಗುತ್ತೆ, ಇಪ್ಪತ್ತೈದಕ್ಕೂ ಹೋಗುತ್ತೆ. ಆದ್ರೆ ಸಮಯ ಎಷ್ಟು ತಗೊಳುತ್ತೆ ಅದು ಇಂಪಾರ್ಟೆಂಟ್. ಇವರು ಸೂನ್ ಅಂದ್ರೆ ಮೇ ಬಿ ಒಂದ್ ತಿಂಗಳಲ್ಲಿ ಆಗ್ಬೋದು, ಎರಡು ತಿಂಗಳಲ್ಲಿ ಆಗ್ಬೋದು, ಈ ರೀತಿ ಎಷ್ಟು ದಿನದಲ್ಲಿ ಬೇಕಾದ್ರೂ ಆಗ್ಬೋದು ಅಥವಾ ನೆಕ್ಸ್ಟ್ ವಾರದಲ್ಲೇ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಮಾರ್ಕೆಟ್ ಅಲ್ಲಿ ಇದ್ದೇ ಇರುತ್ತೆ. ಅದು ನಮಗೂ ನಿಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ಸಾಕಷ್ಟು ಸಲ ಇದನ್ನ ನಾವು ನೋಡಿದೀವಿ ಕೂಡ. ಹಾಗೆ ನೋಡಬಹುದು, we expect Nifty to head towards twenty two thousand seven hundred in the coming week as positive bias remains stable. ಅಂದ್ರೆ ಪಾಸಿಟಿವ್ಸ್ ಏನಿದೆ ಅದು ಸ್ಟೇಬಲ್ ಇದೆ. ಜೊತೆಗೆ we expect large caps to continue with its relative outperformance against the Broader market as ratio of Nifty versus Nifty five hundred has bottomed out. I C I C I Securities ಅವರು ಹೇಳ್ತಿರೋ ಪ್ರಕಾರ ಕಮಿಂಗ್ ವೀಕ್ ಅಲ್ಲೇ ಇಪ್ಪತ್ತೆರಡು ಸಾವಿರದ ಏಳ್ನೂರು ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆ ನೋಡಬಹುದು, Anand James, chief market strategist, Geojit Financial Services, said that the stage is ready for Nifty to launch into twenty three thousand to twenty three thousand five hundred region. So ಇವರಿನ್ನೂ ಸ್ವಲ್ಪ ಹತ್ತತ್ತನೇ ಹೋಗಿದ್ದಾರೆ. ಇಪ್ಪತ್ಮೂರು ಸಾವಿರದಿಂದ ಇಪ್ಪತ್ಮೂರು ಸಾವಿರದ ಐನೂರು ರೀಜನ್ ವರೆಗೂ ಹೋಗುವಂತ ಚಾನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಹಾಗೆ ಎಸ್ಪೆಷಲಿ ನಿಮ್ಗೆ ಇನ್ನೂ ಒಂದು ಕಾರಣ ಗೊತ್ತೇ ಇದೆ ಅಂದ್ರೆ, ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ಬರ್ತಿರೋದಕ್ಕೆ ಕಾರಣವನ್ನು ಅವತ್ತೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ ಕೂಡ. ಇತ್ತೀಚೆಗೆ ಸೆಬಿ ಕೆಲವೊಂದು ಆಕ್ಷನ್ ಅನ್ನು ತಗೊಂಡಿದೆ. ನೀವು ಇಲ್ಲೇ ನೋಡಬಹುದು, broader markets too bled on March eleven with Nifty mid cap hundred and Nifty small cap hundred indices slipping as much as two percent. So market experts expect this underperformance to continue in the near term as SEBI urged mutual fund houses to set up an investor protection framework due to build up of froth in the small and mid cap space. ಅಂದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಸ್ಪೇಸ್ಗೆ ಸಖತ್ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ, ಎಲ್ಲರೂ ಕೂಡ ಭರ್ಜರಿಯಾಗಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ರಿಯಲ್ ಫಂಡಮೆಂಟಲ್ಸ್ ಚೆನ್ನಾಗಿಲ್ಲ ಅಂದ್ರೂ ಕೂಡ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಅದು ಸಸ್ಟೈನ್ ಆಗುವಂತ ಚಾನ್ಸಸ್ ಕಡಿಮೆ. ಹಾಗಾಗಿ ಇನ್ವೆಸ್ಟರ್ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಸೆಬಿ ಒಂದು ಫ್ರೇಮ್ ವರ್ಕ್ ಡಿಸೈನ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದೆ. ಆಕ್ಚುಲಿ ಅದೆಲ್ಲಾನು ಕೂಡ ನಮ್ಮ ಒಳ್ಳೇದಕ್ಕೋಸ್ಕರನೇ ಮಾಡ್ತಾ ಇರುವಂತದ್ದು. ಹಾಗಾಗಿ ಆ ಎಲ್ಲ ಪಾಯಿಂಟ್ಗಳು ಕೂಡ ಈಗ ಮುನ್ನೆಲೆಗೆ ಬಂದಿರೋದ್ರಿಂದ ಸ್ವಲ್ಪ pressure situation small cap mid cap ಅಲ್ಲಿ ಕಂಡು ಬರ್ತಾ ಇದೆ. ಸೊ ಮೇಜರ್ಲಿ ಅದೇ ರೀಸನ್ ಆಗ್ತಾ ಇದೆ. ಇನ್ನು ಇನ್ಫ್ಲೇಷನ್ ಡೇಟಾ ಅಂತೂ ನಾಳೆ ರಿಲೀಸ್ ಆಗುತ್ತೆ, ನಮ್ದು ಹಾಗೂ ಅಮೆರಿಕದ ಇನ್ಫ್ಲೇಷನ್ ಡೇಟಾ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಅದು ಕೂಡ ಮಾರ್ಕೆಟ್ ನ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗುತ್ತೆ ಕೆಲವೊಂದ್ಸಲ. ಯಾಕೆಂತಂದ್ರೆ ಡೇಟಾ ಯಾವ ರೀತಿ ಬರುತ್ತೋ ಅದನ್ನ ನೋಡಿ ನಾವು ಡಿಸೈಡ್ ಮಾಡೋಣ ಅಂತ ಕೆಲವು ಇನ್ಸ್ಟಿಟ್ಯೂಷನ್ಸ್ ವೈಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಅನ್ಎಕ್ಸ್ಪೆಕ್ಟೆಡ್ ಡೇಟಾ ಬಂದು ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದ್ರೆ ಅಂತ ವೈಟ್ ಅಂಡ್ ವಾಚ್ ಪಾಲಿಸಿ ಬಳಸುವಂತವ್ರು ಕೂಡ ಇರ್ತಾರೆ. ಹಾಗಾಗಿ ಅವೆಲ್ಲನೂ ಕೂಡ ಸಣ್ಣ ಪುಟ್ಟ ಕಾರಣಗಳಾಗಿರುತ್ತೆ ಮಾರ್ಕೆಟ್ ನ ಅಂಡರ್ ಪರ್ಫಾರ್ಮೆನ್ಸ್ಗೆ. ನಾಳೆನೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇದ್ರೆ ಆಶ್ಚರ್ಯ ಪಡುವಂತದ್ದೇನಿರೋದಿಲ್ಲ. ನಾಳೆ ಸಂಜೆ ಬರುವಂತ ಡೇಟಾಗಳ ಮೇಲೆ ಬುಧವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ನಾಳೆ ಡೇಟಾ ಯಾವ ಪ್ರಮಾಣದಲ್ಲಿ ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸೊ ಇವತ್ತಿನ ಡೌನ್ ಫಾಲ್ಗೆ ಮೇಜರ್ ರೀಸನ್ ಬ್ಯಾಂಕ್ಸ್. ಬ್ಯಾಂಕ್ಸ್ ಗಳಿಗೆ ಫೈನಾನ್ಸ್ ಮಿನಿಸ್ಟ್ರಿ ಹೇಳಿರುವಂತ ಪಾಯಿಂಟ್ಸ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಯ್ತು. ಅದು ಓವರ್ ಆಲ್ ನಿಫ್ಟಿಯನ್ನು ಕೂಡ ಡ್ರ್ಯಾಗ್ ಮಾಡ್ತು ಅಂತ ಹೇಳ್ಬೋದು. ಅದ್ರ ಜೊತೆ ಬೇರೆ ಸೆಕ್ಟರ್ ಇಂದ ಕೂಡ ಸ್ವಲ್ಪ ಸಪೋರ್ಟ್ ಬಂತು ಕೆಳಗಡೆ ಹೋಗ್ಲಿಕ್ಕೆ. Auto, I T, F M C G ಎಲ್ಲಾನು ಕೂಡ ತಮ್ಮ ಕೈ ಜೋಡಿಸೋದು. ಹಾಗಾಗಿ ಸ್ವಲ್ಪ ಕೆಳಗಡೆನ ಹೋಯ್ತು. ಹಾಗಂತ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಮಾರ್ಕೆಟ್ ಪರ್ಫಾರ್ಮ್ ಮಾಡೋದೇ ಹೀಗೆ. ಹಾಗೆ ನಾವು ಈಗ ತಾನೇ ನೋಡಿದ್ವಿ ಸಾಕಷ್ಟು ಅನಲಿಸ್ಟ್ ಯಾವ ರೀತಿ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ ಅಂತ. ಹಾಗೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಬರುತ್ತೆ, ಅದು ಕೂಡ ಕಾಮನ್. ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಸ್ಟಾಕ್ ಗಳು ಕರೆಕ್ಷನ್ ಆದೇ ಆಗ್ತವೆ. ದುಡ್ಡಿದ್ರೆ ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಅಂತ ಸ್ಟಾಕ್ ಗಳನ್ನ ಆಡ್ ಮಾಡ್ಬೋದು, ಇಲ್ಲ ಅಂತಂದ್ರೆ ವೆಯ್ಟ್ ಮಾಡ್ಬೋದು long term investors. Short termers ಅಂತೂ ಅವ್ರ ಇಷ್ಟ, ಇಮಿಡಿಯೇಟ್ಲಿ ಏನ್ ಅನ್ಸುತ್ತೋ ಅದ್ರ ಮೇಲೆ ಡಿಸಿಷನ್ ತಗೊಂಡಿರ್ತಾರೆ. ಹಾಗಾಗಿ ಅವರು ಈಗಾಗಲೇ ಎಕ್ಸಿಟ್ ಆಗಿರುವಂತ ಚಾನ್ಸಸ್ ಕೂಡ ಇರುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಒಳ್ಳೆ ಸ್ಟಾಕ್ ಗಳನ್ನ ಆರಾಮಾಗಿ ಹೋಲ್ಡ್ ಮಾಡ್ಬೋದು. ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಈ ರೀತಿ ಕರೆಕ್ಷನ್ಗಳು ಮಾರ್ಕೆಟ್ ಅಲ್ಲಿ ಕಾಮನ್ ಆಗಿ ಬರುತ್ತವೆ, ಇವೇನು ಹೊಸವಲ್ಲ. ಸರಿ ಗೆಳೆಯರೆ, ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ಸ್ ಅನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.